ಹರೀಶ್ ಗೌಡ್ರವ್ರಿಗೂ ಸ್ವಾಗತವನ್ನು ಕೋರ್ತಾ ಎಚ್ ಸಿ ಮಹದೇವಪ್ಪರವರು, ಜಿ ಟಿ ದೇವೇಗೌಡರು ಮತ್ತು ವೇದಿಕೆ ಎಲ್ಲ ಗಣ್ಯರು ದೀಪ ಮತ್ತು ಮಾಜಿ ಸಚಿವರು ಮತ್ತು ವೇದಿಕೆಯ ಗಣ್ಯರಿಗೆ ಗೌರವಾರ್ಪಣೆ ಕಾರ್ಯಕ್ರಮ ನಡೀತಾ ಇದೆ. ಗೌರವಾರ್ಪಣೆಯಲ್ಲಿ ಭಾಗವಹಿಸಿ.
ಜಿಲ್ಲಾಧಿಕಾರಿಗಳು ಕೂಡ ಸೇರಿ ಇವತ್ತು ಬಹಳ ಯಶಸ್ವಿಯಾದಂಥ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಿದ್ದಾರೆ. ನಿಮ್ಗೆಲ್ಲರೂ ಕೂಡ ತಾವೆಲ್ಲರೂ ಕೂಡ ಒಟ್ಟಾಗಿ ಒಗ್ಗಟ್ಟಾಗಿ ನಮ್ಮ ಭಾಷೆ, ನೆಲ, ಜಲದ ಬಗ್ಗೆ ತಾವೆಲ್ಲರೂ ಕೂಡ ಆಲೂರು ಕೃಷ್ಣರಾಯರಿಂದ ಹಿಡಿದು ಪ್ರತಿಯೊಬ್ಬರು ಕೂಡ ಕುವೆಂಪುರವರು ನಮ್ಮ ಈ ಒಂದು ಭಾಷೆ, ಈ ನಾಡು, ಜಲ ಎಲ್ಲರೂ ಕೂಡ ನಾಡಿಗೋಸ್ಕರ ದುಡಿರ್ತಕ್ಕಂಥ ಎಲ್ಲರೂ ಕೂಡ ಕನ್ನಡ ಏಕೀಕರಣಕ್ಕೋಸ್ಕರವಾಗಿ ಹೋರಾಟವನ್ನು ಮಾಡಿ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಏನು ಹರಿದು ಹಂಚಿ ಹೋಗಿದ್ದಂಥ ಭಾಷಾವಾರು ಪ್ರಾಂತ್ಯವಾರು ರಾಜ್ಯವನ್ನ ಏಕೀಕರಣ ಮಾಡಿ ನಮ್ಮ ಕನ್ನಡಿಗರಿಗೆ ಬಹಳಷ್ಟು ಕಷ್ಟಪಟ್ಟು ಮಾಡಿದ್ದಾರೆ. ಇವತ್ತು ಅದೇ ರೀತಿ ನವೆಂಬರ್ ಒಂದರಂದು ಎಪ್ಪತ್ಮೂರನೇ ಇಸ್ವಿಯಲ್ಲಿ ದೇವರಾಜ ಅರಸು ಅವರು ಮುಖ್ಯಮಂತ್ರಿಗಳಾಗಿದ್ದ ಕರ್ನಾಟಕ ರಾಜ್ಯ ಎಂಬ ನಾಮಕರಣವನ್ನು ಕೂಡ ಮಾಡಿದ್ದಾರೆ. ಆದರೆ ತಮ್ಗೆಲ್ಲರೂ ಕೂಡ ಗೊತ್ತಿದೆ, ನಾವೆಲ್ಲರೂ ಕನ್ನಡಿಗರು, ತಾಯಿ ಭಾಷೆ ಕನ್ನಡ, ಕನ್ನಡವನ್ನ ಪ್ರೀತಿಸಬೇಕು, ಇಂಗ್ಲಿಷನ್ನು ಕೂಡ ಕಲಿಬೇಕು. ಆದ್ರೆ ನಾವೇನ್ ಮಾಡ್ತಾ ಇದೀವಿ, ಬೇರೆ ಬೇರೆ ರಾಜ್ಯಗಳಲ್ಲಿ ತಮಿಳುನಾಡು ಇರ್ಬೋದು, ತೆಲ್ ತೆಲುಗು ದೇಶಗಳು ತೆಲುಗು ಇರ್ಬೋದು, ಬೇರೆ ಬೇರೆ ರಾಜ್ಯಗಳಲ್ಲಿ ಅವರವ್ರ ಭಾಷೆಗಳಲ್ಲೇ ಮಾತಾಡ್ತಾರೆ, ಬೇರೆ ಸೆಕೆಂಡು ಭಾಷೆಗಳು ಮಾತಾಡ್ತಾರೆ. ನಮ್ಮಲ್ಲೇನಿಲ್ಲ, ನಾವು ಅವ್ರ ಅವ್ರ ಭಾಷೆ ಜೊತೆ ಬೇರೆ ಬೇರೆ ಒಂದು ರಾಜ್ಯದಿಂದ ಬಂದಿರತಕ್ಕಂಥವ್ರ ಜೊತೆನೆ ಅವ್ರವ್ರ ಭಾಷೆ ಕಲೀಲಿಕ್ಕೆ ನಾವು ಹೋಗ್ತೀವಿ.
ರಾಜ್ಯವನ್ನು ಒಗ್ಗೂಡಿಸಲಿಕ್ಕೆ ಅನೇಕ ಜನರ ಹೋರಾಟವನ್ನ ಇಲ್ಲಿ ನೆನೆಸ್ತಾ ಗೋಕಾಕ್ ಚಳವಳಿಯ ಮುಖಾಂತರ ಕರ್ನಾಟಕ ಭಾಷೆಯನ್ನ, ಜಲ ಜಲವನ್ನ ರಕ್ಷಣೆ ಮಾಡಿ ಕರ್ನಾಟಕದ ಜನರ ಬದುಕಿನ ಬಗ್ಗೆ, ನಮ್ಮ ಸಂಸ್ಕೃತಿಯ ಬಗ್ಗೆ ಮತ್ತು ಗಣತಂತ್ರದ ವ್ಯವಸ್ಥೆಯನ್ನು ಬಲಪಡಿಸಿ ದೇಶದ ಭದ್ರತೆಯ ಬಗ್ಗೆ ಸಂವೈಧಾನಿಕವಾಗಿ ನಾವು ನಮ್ಮ ಜೀವನವನ್ನ, ನಮ್ಮ ನಡೆಯನ್ನ ಮುಂದೆ ಸಾಗಿಸಿ ದೇಶದ ಬಹುತ್ವದ ರಕ್ಷಣೆಗೆ ಭಾಷಾವಾರು ಪ್ರಾಂತ್ಯದ ವಿಂಗಡಣೆ ಆದ್ಮೇಲೆ ಭಾಷಾವಾರು ಪ್ರಾಂತ್ಯದ ಜನರ ಎಲ್ಲ ಸರ್ವಾಂಗೀಣ ಅಭಿವೃದ್ಧಿಗೆ ಈ ಹೋರಾಟಗಳು ಮತ್ತು ಸಂಘಟನೆ ಹೆಚ್ಚು ಕ್ರಿಯಾತ್ಮಕವಾಗಿ ಕೆಲಸ ಮಾಡಲಿ. ಕರ್ನಾಟಕ ಸರ್ಕಾರ ಐವತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನ ವಿಶಿಷ್ಟವಾಗಿ ವಿಜೃಂಭಣೆಯಿಂದ ಆಚರಣೆ ಮಾಡುವುದರ ಮುಖಾಂತರ ಕರ್ನಾಟಕದ ಗತ ವೈಭವವನ್ನ ಜನರ ಮನೆ ಮನೆ ಬಾಗಿಲಿಗೆ ಕೊಂಡೊಯ್ತಕ್ಕಂಥ ಪ್ರಯತ್ನವನ್ನ ಮಾಡಿ.
ಕನ್ನಡದ ವಿಚಾರಗಳು ಬಂದಾಗ ಎಷ್ಟು ವಿಚಾರಗಳು ಮಾತಾಡೋದು ಸಾಲದು. ಒಂದು ಸಂಸ್ಥೆಯನ್ನ, ಅದು ಕನ್ನಡ ಪರ ಸಂಸ್ಥೆಯನ್ನ ಕಟ್ಟಬೇಕಾಗಿರೋದು ಬಹಳ ಇದು ಸುಲಭವಾದಂತೆ ಅಂತ ಕೆಲಸ ಖಂಡಿತ ಅಲ್ಲ. ಇವತ್ತು ಭಾರತ ದೇಶದಲ್ಲಿ ಮೂವತ್ತು ರಾಜ್ಯಗಳಲ್ಲಿ ನಮ್ಮ ಕರ್ನಾಟಕದ ದುರ್ದೈವ ಸ್ಥಿತಿ ಯಾವ ರಾಜ್ಯಗಳಲ್ಲೂ ಇಲ್ಲ. ಯಾಕೆ ದುರ್ದೈವದ ಸ್ಥಿತಿ ಅಂತಂದ್ರೆ, ನಮ್ಮ ಭಾಷೆ, ನಮ್ಮ ನೆಲವನ್ನ, ನಮ್ಮ ಜಲವನ್ನ, ನಮ್ಮ ತನವನ್ನ ಉಳಿಸ್ಕೊಳ್ಳುವಂಥದ್ದು ಬೇರೆ ಯಾವ ರಾಜ್ಯದಲ್ಲೂ ನಾನು ಕಂಡಿಲ್ಲ. ತಮ್ಮೆಲ್ಲರಿಗೂ ಗೊತ್ತಿದೆ, ನಮ್ಮ ರಾಜ್ಯದಲ್ಲಿ ಮಾತ್ರ ಈ ಸ್ಥಿತಿ ಬಂದಿದೆ. ಯಾಕಂದ್ರೆ ಕನ್ನಡಿಗರು ವಿಶಾಲ ಹೃದಯದವರು, ಎಲ್ಲವನ್ನೂ ಸಹ ಸ್ವೀಕರಿಸ್ತಾ ಸ್ವೀಕರಿಸ್ತಾ ಬಂದಿದ್ದೇವೆ, ನಮ್ಮನ್ನೇ ಕಳ್ಕೊಳ್ಳುವಷ್ಟು ಸ್ವೀಕರಿಸ್ಕೊಂಡು ಬಂದಿದ್ದೇವೆ. ಇದ್ರ ಜೊತೆ ಭ್ರಷ್ಟಾಚಾರ ಅತಿಯಾಗಿ ಭ್ರಷ್ಟಾಚಾರಿಗಳ ನಮ್ಮ ಕುತಂತ್ರಗಳಿಗೆ ಭ್ರಷ್ಟಾಚಾರ ಹುಟ್ಟಾಕ್ತಾ ಇದ್ದಾರೆ. ಒಂದು ಒಂದು ಹೋರಾಟ ಮಾಡಿದ್ರೆ ಒಂದು ಹೋರಾಟ ಮಾಡಿದ್ರೆ ಇವತ್ತು ಹೋರಾಟ ಮಾಡ್ತೀವಿ ಅಂತ ಅಂತಂದ್ರೆ, ಈ ಹೋರಾಟ ಮಾಡಿದ್ರೆ ಅಲ್ಲೊಂದು ತಗೋ ಮಗ, ನೀ ಹೋರಾಟ ಮಾಡಿದ್ರೆ ತಗೋ, ಇನ್ ಬಾ ತಿಂಗ್ ತಿಂಗಳ ಬಂದು ಕೋರ್ಟಲ್ಲಿ ಒಂದು ಸೈನ್ ಹಾಕೋಗು. ಹೋರಾಟಗಾರರ ಪರಿಸ್ಥಿತಿ ಇವತ್ತು ಕೋರ್ಟ್ ಅಲೆಯಂಗಾಗಿದೆ. ಹೋರಾಟಗಾರರಿಗೆ ಇವತ್ತು ಕನ್ನಡಾಂಬೆ ರಕ್ಷಣಾ ವೇದಿಕೆ ಕಟ್ಟಿರೋ ಉದ್ದೇಶ, ನೀವು ಕೋರ್ಟ್ ಅಲ್ಲ ತಗೋ ಬಳ್ಳಾರಿ ಜೈಲ್ಗೆ ಹಾಕಿದ್ರು ನಮ್ಮ ಹೋರಾಟ ನಿಲ್ಸಲ್ಲ. ಬಳ್ಳಾರಿ ಜೈಲಲ್ಲಿ ಅಂಡಮಾನ್ ನಿಕೋಬಾರ್ ಅದು ನಾವು ಬ್ರಿಟಿಷರ ಕಾಲದಲ್ಲಿ ಮಾಡಿದಾರಲ್ಲ, ಅಂತಹ ಜೈಲ್ಗೆ ಹಾಕಿದ್ರು ಕನ್ನಡ ಪರ ಹೋರಾಟಗಾರರು ಯಾವುದಕ್ಕೂ ಎದುರೋರಲ್ಲ, ಯಾವುದಕ್ಕೂ ಬಗ್ಗೋರಲ್ಲ. ಆ ದೇಹ ಉದ್ದೇಶಗಳಲ್ಲಿ ಇಟ್ಕೊಂಡ ಇವತ್ತು ಕನ್ನಡಾಂಬೆ ರಕ್ಷಣಾ ವೇದಿಕೆ ಹುಟ್ಟಿದೆ. ಮುಂದಕ್ಕೆ ಇದೇ ರೀತಿ ಸಾಕಷ್ಟು ವಿಚಾರಗಳನ್ನು ನೀಡಿ ಬಡವರಿಗೆ, ನೊಂದವರಿಗೆ ನ್ಯಾಯ ಕೊಡಿಸುವಂತಹ ಕೆಲಸವನ್ನ ಕನ್ನಡಾಂಬೆ ರಕ್ಷಣಾ ವೇದಿಕೆ ಮಾಡ್ತದೆ. ಸಮಾನತೆಗಾಗಿ ಹೋರಾಟವನ್ನ ಮಾಡ್ತಾ ಇದ್ದೇವೆ. ಭ್ರಷ್ಟಾಚಾರಿಗಳ ವಿರುದ್ಧ ನಮ್ಮ ಹೋರಾಟ ನಿರಂತರವಾಗಿ ಇರ್ತದೆ. ನಾವು ಈ ನೆಲ ನೆಲದಲ್ಲಿ ಹುಟ್ಟಿದ್ದೀವಿ, ಈ ನೆಲದಲ್ಲಿ ಮಣ್ಣಾಗುವವರೆಗೂ ಕನ್ನಡದ ಕೆಲಸವನ್ನ ಕನ್ನಡದ ಕೆಲಸವನ್ನ ಕರ್ನಾಟಕದ ಕೆಲಸವನ್ನ ಅಚ್ಚುಕಟ್ಟಾಗಿ ಈ ಮಣ್ಣಾಗುವವರೆಗೂ ಮಾಡ್ತೇವೆ, ಪ್ರಾಮಾಣಿಕವಾಗಿ ಮಾಡ್ತೇವೆ ಅಂತ ತಮ್ಮ ಮೂಲಕ ತಿಳಿಸಿ.